ಮೇಷರಾಶಿಯು ಏನಾಗ್ತದೆ ಅಂದರೆ ನೈಸರ್ಗಿಕ ಕುಂಡಲಿಯ, ಅಂದರೆ ಈ ಭೂಮಿ ಸೃಷ್ಟಿಯಾಗುವಂತಹ ಪ್ರಥಮ ಸೂರ್ಯೋದಯ, ಆ ಕುಂಡಲಿಗೆ ಒಂದನೇ ರಾಶಿ ಆಗ್ತದೆ. ಇದರ ನವಮದಲ್ಲಿ ಶನಿಯೂ ಇರುವುದು, ಗುರುವೂ ಇರುವುದು. ಶನಿಯು ಅಷ್ಟಮ ಸ್ಥಿತಿಯನ್ನು ದಾಟಿ ನವಮ ಸ್ಥಿತಿಗೆ ಬರುವಂಥದ್ದು. ಅಲ್ಲಿ ಬಂದಂತಹ ತೊಂದರೆಗಳು ಏನಿರ್ತದೆ ಅಷ್ಟಮ ಸ್ಥಿತಿಯಲ್ಲಿ, ಅದು ನಿವಾರಣೆ ಆಗುವಂತಹ ಕಾಲ. ಆದರೆ ಅಲ್ಲಿ ಗುರುವು ಕೂಡ ಇದ್ದಾನೆ, ಧರ್ಮ ಭ್ರಷ್ಟರಾಗದಂತೆ ನೋಡಿಕೊಳ್ತಾನೆ. ಮೇಷರಾಶಿಯವರಿಗೆ ಇಷ್ಟವರೆಗೆ ಪಟ್ಟಂತಹ ಕಷ್ಟಗಳೇನಿವೆ ಅದೆಲ್ಲ ನಿವಾರಣೆ ಆಗ್ತದೆ ಅಂತ ಹೇಳಬೇಕು. ಇಲ್ಲಿ ಇನ್ನೊಂದು ವಿಶೇಷ ನಮಗೆ ಹೇಳ್ತೇನೆ. ಚಿತ್ರರಂಗದವರಿಗೆ ಮೇಷರಾಶಿಗೆ ಕುಂಭರಾಶಿಯು ಕರ್ಮಸ್ಥಾನ ಆಗ್ತದೆ. ಈ ಕುಂಭರಾಶಿಯಲ್ಲಿ ಶತಭಿಷ ನಕ್ಷತ್ರ ಕೂಡ ಬರ್ತದೆ. ರಾಹು ಸಂಬಂಧಿತ ನಕ್ಷತ್ರಗಳ ಕರ್ಮಸ್ಥಾನದಲ್ಲಿ ಬಂದರೆ ಈ ಚಿತ್ರ ನಿರ್ದೇಶಕರು ಇರ್ಬೋದು ಅಥವಾ ಚಿತ್ರಗಳನ್ನು ಮಾಡುವವರು ಇರ್ಬೋದು, ಅವರಿಗೆಲ್ಲ ತುಂಬ ಒಳ್ಳೆಯ ಪರಿಣಾಮವನ್ನು ಬೀರುವಂಥ ಒಂದು ಸ್ಥಿತಿ ಆಗ್ತದೆ. ಯಾಕಂದರೆ ಇಲ್ಲಿ ಭಾಗ್ಯ ಉಂಟು. ಇನ್ನೊಂದು ಕಾರ್ಯ ಮಾಡುವವನು ಶನಿ, ಅವನು ಕೂಡ ಭಾಗ್ಯಸ್ಥಾನದಲ್ಲಿ ಕೂತ್ಕೊಂಡಿದ್ದಾನೆ. ಒಂದು ಭಾಗ್ಯಸ್ಥಾನದಲ್ಲಿ ಕೂತ್ಕೊಂಡು ಎಡವಟ್ಟು ಮಾಡ್ಬೋದು, ಅದು ಬೇರೆ ಪ್ರಶ್ನೆ. ಆದರೂ ಕೂಡ ಅವನ ಕೆಲಸವನ್ನು ಈ ಕೆಲಸವನ್ನು ಮಾಡ್ತಾನೆ. ಅಲ್ಲಿ ಪರಿಜ್ಞಾನಗಳನ್ನು ಉಪಯೋಗಿಸಿಕೊಂಡ್ರಾಯಿತು. ಇನ್ನು ಮೇಷರಾಶಿಗೆ ಷಷ್ಠಾಧಿಪತಿ ಬುಧ. ಈ ಬುಧ ಕನ್ಯಾ ರಾಶಿ ಆಗ್ತದೆ. ಈ ಕನ್ಯಾ ರಾಶಿಯನ್ನು ಕರ್ಮದೃಷ್ಟಿಯಲ್ಲಿ ಗುರು ನೋಡ್ತಾನೆ. ಆವಾಗ ಈ ಹೂಡಿಕೆದಾರರು ಏನಿರ್ತಾರೆ ಅವರಿಗೆಲ್ಲ ಒಂದು ಒಳ್ಳೆ ಸಮಯ ಅಂತ ಹೇಳ್ಬೋದು. ಶನಿಯ 10ನೇ ದೃಷ್ಟಿ ತುಂಬ ಒಳ್ಳೆಯದು. ಅವನು ಹೂಡಿಕೆದಾರರಲ್ಲಿ ಲಾಭವನ್ನು ಗಳಿಸ್ತಾರೆ, ಆಮೇಲೆ ಇನ್ನಷ್ಟು ವೃದ್ಧಿ ಆಗ್ತಾರೆ. ಇದೆಲ್ಲ ಮೇಷರಾಶಿಯಲ್ಲಿ ಜನಿತರಾದಂಥ ಹೂಡಿಕೆ ವ್ಯವಹಾರಗಳನ್ನು ಮಾಡುವಂಥದ್ದು, ಶೇರ್ ಅನಲೈಸರ್ ಇವರೆಲ್ಲ, ಅವರಿಗೆಲ್ಲ ಲಾಭ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯತೆ ಉಂಟು. ಆದರೆ ಮೇಷರಾಶಿಗೆ ತೃತೀಯ ಸ್ಥಾನದಲ್ಲಿ ರಾಹು ಬರುವುದರಿಂದ ಅವಸರದ ನಿರ್ಧಾರಗಳನ್ನು ತಗೊಳ್ಬೋದು ಅವರು. ಬಹಳ ಇವತ್ತು ಹಾಕುವುದು ನಾಳೆ ಸಿಗಬೇಕು ಅಂತೇಳಿ ಹಾಗೆ ಮಾಡಿದರೆ ತಾಳ್ಮೆಯನ್ನು ಕಳ್ಕೊಂಡಾಗ ಏನಾದರೂ ತೊಂದರೆಗಳು ಕೂಡ ಬರಬಹುದು. ಇನ್ನು ಹೇಳಿದ ಮಾತನ್ನು ಕೇಳದೇ ಇರುವಂಥದ್ದು. ಮತ್ತು ಮೇಷರಾಶಿ ಅಗ್ನಿತತ್ವ ರಾಶಿ. ಮೇಷ, ಸಿಂಹ, ಧನುಸ್ಸು ಈ ರಾಶಿಯವರು ನಿರ್ಧಾರ ತಗೊಳ್ಳೋದು ಬಹಳ ಬಲಿಷ್ಠವಾಗಿ ನಿರ್ಧಾರ ತಗೊಳ್ತಾರೆ. ಅವರನ್ನು ಅಡ್ಡ ಬಂದರೂ ಕೂಡ ಅವರ ಶರೀರ ಕೂಡ ತಂಪಾಗಿರ್ತದೆ. ಮೇಷರಾಶಿಯವ್ರದ್ದು ಶರೀರ ತಂಪು ಶರೀರ, ಒಳಗಿಂದ ಕುದೀತಾ ಇರ್ತದೆ. ಇದನ್ನು ಮಾಡಬೇಕು ಮಾಡಬೇಕು ಅಂತ ಹೇಳುವಂಥದ್ದು ಒಂದು ರೀತಿಯ ಸ್ವಾಭಿಮಾನದ ರಾಶಿ, ಇನ್ನೊಬ್ಬರ ಕೇಳಲಿಕ್ಕೆ ಹೋಗೋದಿಲ್ಲ. ಇಂಥವರೆಲ್ಲ ಈ ಸ್ಥಿತಿಯನ್ನು ಗಮನದಲ್ಲಿರಿಸಿಕೊಂಡು ಬಹಳ ಎಚ್ಚರಿಕೆಯಿಂದ ಇರಬೇಕು. ತೊಂದರೆಗಳು ಬಂದಿತು ಅಥವಾ ಒಂದು ಒಳ್ಳೆಯ ಲಾಭ ಸಿಕ್ಕುವುದಿದ್ರೂ ಕೂಡ ಲಾಭದ ಪ್ರಮಾಣಗಳು ಕಡಿಮೆ ಆದೀತು. ಇನ್ನೊಂದು ಮೇಷರಾಶಿಗೆ ಕರ್ಮಕಾರಕ ಶನಿ, ಅಂದರೆ ಶನಿಯನ್ನು ಕೂಲಿ ಅಂತ ಹೇಳಿದ್ದಾರೆ, ಅವನಿಗೆ ನೀಚ ಸ್ಥಿತಿ ಆಗ್ತದೆ. ಆವಾಗ ಅವನ ಫಲವನ್ನು ಕೂಡ ಅಲ್ಲಿ ಕೊಡಬೇಕಾಗ್ತದೆ ಶನಿಯು. ಅಂದರೆ ಹಾರ್ಡ್ ವರ್ಕ್ ಜಾಸ್ತಿ ಆದೀತು. ಹಾರ್ಡ್ ವರ್ಕ್ ಜಾಸ್ತಿ ಆಗ್ತದೆ ಅಂತೇಳಿ ಅದನ್ನು ಬಿಟ್ಟು ಬಿಟ್ಟರೆ ಇವನಿಗೆ ಲಾಭವೂ ಸಿಕ್ಕದೇ ಆದೀತು. ಹಾಗಾಗಿ ಯಾವುದೇ ಕರ್ಮಚಾರಿಗಳು, ಕರ್ಮ ಮಾಡುವವರು, ಅವರು ಈ ವಿಕಾರಿ ಸಂವತ್ಸರದಲ್ಲಿ ಖಂಡಿತವಾಗಿಯೂ ಕೂಡ ಈ ಹಾರ್ಡ್ ವರ್ಕ್ ಮಾಡಬೇಕು, ಕೆಲಸ ಮಾಡಬೇಕು. ಕೆಲಸ ಮಾಡಿದಾಗ ಅವರಿಗೆ ಖಂಡಿತವಾಗಿ ಯಶಸ್ಸು ಸಿಗ್ತದೆ. ಅಲ್ಲದೆ ನೈಸರ್ಗಿಕವಾದ ರಾಶಿ, ಭೂಮಿಯ ನೈಸರ್ಗಿಕ ರಾಶಿ ಮೇಷರಾಶಿ. ಅದು ಒಂದು ರೀತಿಯಲ್ಲಿ ಇದನ್ನು ಉತ್ಪತ್ತಿ, ಪ್ರಥಮ ಸೂರ್ಯೋದಯವನ್ನು ನೋಡುವಂತಹ ರಾಶಿ. ಹಾಗಿರುವಾಗ ಇವರು ಈ ಮೇಷರಾಶಿ ಜನಿತರು ಶ್ರಮಪಟ್ಟು ಕೆಲಸ ಮಾಡಿದಾಗ ಪ್ರಥಮವಾಗಿ ಲಾಭ ಪಡೆಯುವವರು ಕೂಡ ಅವರೇ ಆಗ್ತಾರೆ ಅಂತ ಹೇಳಬೇಕು. ವಿಕಾರಿ ಸಂವತ್ಸರದ ಮೇಷರಾಶಿಯ ಗುಣದೋಷಗಳನ್ನು ತಿಳಿಸಿದ್ದಾಯಿತು. ಈಗ ಅದಕ್ಕೊಂತಕ್ಕಂಥ ಪರಿಹಾರಗಳು ಬೇಕು. ದೋಷಗಳು ಇದ್ದಾಗಲೂ ಪರಿಹಾರ ಮಾಡಬೇಕು. ನಮಗೆ ಸದ್ಗುಣಗಳು ಒಳ್ಳೆಯ ಲಾಭಾದಿಗಳು ಲಭಿಸಿದಾಗಲೂ ಕೂಡ ನಾವು ಇದನ್ನು ಗ್ರ್ಯಾಟಿಟ್ಯೂಡ್ ಅಂತ ಹೇಳಬೇಕು, ಧನ್ಯವಾದಗಳು ಅಂತ ಹೇಳ್ತಾರೆ. ಅಂಥದ್ದು ಬೇಕಾಗ್ತದೆ. ಇಲ್ಲದಿದ್ದರೆ ಬಂದಂತಹ ಸಂಪತ್ತು ಅದೃಷ್ಟಗಳು ಹಾಗೆ ಹೋಗಲಿಕ್ಕೆ ಸಾಧ್ಯ ಉಂಟು ಹೇಳ್ಬೋದು. ಇಲ್ಲಿ ನೋಡಿ, ಮೇಷರಾಶಿಗೆ ಅದು ಅಗ್ನಿತತ್ವ ರಾಶಿ, ಅದರ ಪಂಚಮಾಧಿಪತಿ ರವಿ ಆಗ್ತಾನೆ, ಬಾಧಾಧಿಪತಿ ಶನಿ ಆಗ್ತಾನೆ. ಆವಾಗ ಇಲ್ಲಿ ಬಾಧೆ ಕೊಡುವವನು ಶನಿ ಆದರೆ ಅಭಿವೃದ್ಧಿಯನ್ನು ಮಾಡುವವನು ರವಿ ಆಗ್ತಾನೆ. ಹಾಗಿರುವಾಗ ರವಿಗೆ ಸಂಬಂಧಪಟ್ಟಂತಹ ದೇವತಾ ವಿಚಾರಗಳು, ಅರ್ಕ ಶಂಭು ಅಂತ ಹೇಳ್ತಾರೆ. ರವಿಗೆ ಶಿವನನ್ನು ನೋಡಬೇಕು ಅಂತೇಳಿ, ಆ ಶಿವನ ಧ್ಯಾನವನ್ನು, ಶಿವನಿಗೆ ಸಂಬಂಧಪಟ್ಟಂತಹ ಪೂಜೆಗಳನ್ನು ಇದನ್ನೆಲ್ಲ ಮಾಡಿಕೊಂಡು ಈ ಶನಿ ಆದಷ್ಟು ಕಪ್ಪು ವಸ್ತ್ರಗಳಿಗೆ ಅದಕ್ಕೆಲ್ಲ ಪ್ರಿಫರೆನ್ಸ್ ಕೊಡುವಂಥದ್ದು, ಇಂಥದ್ದನ್ನೆಲ್ಲ ಮಾಡಿಕೊಂಡು ಬಂದರೆ ಈ ಮೇಷರಾಶಿಯಲ್ಲಿ ಬರುವಂತಹ ಬಾಧಕಗಳೇನಿವೆ ಅವುಗಳು ನಿವಾರಣೆ ಆಗ್ತದೆ. ಇನ್ನು ಸಾಧನೆಯಿಂದ ಬರುವಂತಹ ಲಾಭಗಳು ಅದು ಕೂಡ ಇನ್ನಷ್ಟು ವೃದ್ಧಿ ಆಗ್ತದೆ. ಸಾಮಾನ್ಯವಾಗಿ ನಾವು 10 ರೂಪಾಯಿ ತೊಡಗಿಸಿದರೆ 12 ರೂಪಾಯಿ ಸಿಕ್ಕಿದರೂ ಸಂತೋಷ ಪಡ್ತೇವೆ. ಆದರೆ ನಿಜವಾಗಿ ಅಲ್ಲಿ 20 ರೂಪಾಯಿ ಸಿಗುವಂತಹ ಯೋಗ ಉಂಟು, ನಾವು ಅಲ್ಲಿ ಕಳ್ಕೊಳ್ತೇವೆ. ಅದೇ ದೋಷಗಳಾದರೆ 101% ನಮಗೆ ದೋಷಗಳೇ ಬರ್ತದೆ. ಹಾಗಾಗಿ ನಾವು ಲಾಭಗಳನ್ನು ಕೂಡ ಸಾಕಷ್ಟು ರೀತಿಯಲ್ಲಿ ಪಡಿಬೇಕು, ದೋಷಗಳನ್ನು ಪರಿಹಾರ ಮಾಡಿಕೊಳ್ಬೇಕು. ಇದಕ್ಕೆ ಪ್ರಧಾನವಾಗಿ ಶಿವ, ಇನ್ನೊಂದು ಮೇಷರಾಶಿಯ ಅಲ್ಲಿ ಅಶ್ವನಿ, ಭರಣಿ, ಕೃತಿಕ ಇಲ್ಲಿ ಮೂರು ಬರ್ತದೆ. ಆವಾಗ ಇಲ್ಲಿ ಭರಣಿಯಿಂದ ಪಾರ್ವತಿ ಸಹಿತವಾದಂತಹ ಶಿವನನ್ನು ನೀವು ಆರಾಧನೆ ಮಾಡಬೇಕು. ಅವರಿಗೆ ಆ ದೇವಸ್ಥಾನಕ್ಕೆ ಹೋಗಬೇಕು, ಹೋಗಿ ಒಂದು ತಲ್ಲೀನರಾಗಬೇಕು. ಒಂದು 5 ನಿಮಿಷ ಆದರೂ ಅಲ್ಲಿ ಕೂತ್ಕೊಂಡು ಶಿವನ ಧ್ಯಾನ ಮಾಡಬೇಕು. ಇಷ್ಟಕ್ಕೆ ಹೋಗುವುದಿಲ್ಲ, ಒಂದು ಧನ್ಯತೆ, ಆಮೇಲೆ ನಾನು ಕೃತಾರ್ಥನಾದೆ ಅಂತ ಹೇಳುವಂಥ ಮನೋಭಾವನೆಯು ನಿಮಗೆ ಬಂದಾಗ ಖಂಡಿತವಾಗಿ ಕೂಡ ಯಾವುದೇ ರೀತಿಯ ವಾತಾವರಣ ದೋಷಗಳಿದ್ದರೂ ಕೂಡ ನಿವಾರಣೆ ಆಗ್ತದೆ. ಯಾವುದೇ ರೀತಿಯ ಲಾಭಗಳು ಬರುವುದಿದ್ದರೂ ಕೂಡ ಅದು ಹೆಚ್ಚಾಗಿ ಉಕ್ಕಿಕೊಂಡು ಬರ್ತದೆ ಅಂಥೇಳಿ ಇದು ಮೇಷರಾಶಿಯವರಿಗೆ ನಾನು ತಿಳಿಸುವಂತಹ ಒಂದು ಪರಿಹಾರಗಳು. ಇದನ್ನು ಮಾಡಿಕೊಂಡು ಬನ್ನಿ, ಖಂಡಿತವಾಗಿ ಕೂಡ ಮೇಷರಾಶಿಯವರಿಗೆ ಈ ವರ್ಷವು ಶುಭವೇ ಆಗ್ತದೆ. ದೇವರು ಒಳ್ಳೆಯ ಸನ್ಮಂಗಳವನ್ನು ಕೊಡ್ತಾನೆ. ನಮಸ್ಕಾರ.